Very first Aishwarya, congratulation.
Thank you sir.
So ಜೊತೆಗೆ ಅಂದರೆ ಈ ಬಾರಿಯ ದ್ವಿತೀಯ PUC ಫಲಿತಾಂಶ ಬಂದಿದ್ದು, ಸೊ ಎಷ್ಟಾಗಿದೆ ಪರ್ಸೆಂಟೇಜು?
ನಾನು ವಾಣಿಜ್ಯ ವಿಭಾಗದಲ್ಲಿ 90 ಫಲಿತಾಂಶ ಪಡೆದಿದ್ದೆ.
90%?
ಹಾಂ ರೀ.
Okay okay okay. So ಊರು?
ಊರು ಕಡ್ಕೊಳ್ರಿ.
ಕಡ್ಕೋಳಿಂದ. ಸೊ ಇಲ್ಲಿ ಯಾರು ಗೈಡ್ ಮಾಡಿದ್ರು ಕದಂಬ ಕಾಲೇಜ್ಗೆ ಅಡ್ಮಿಷನ್ ತಗೊಳಕ್ಕೆ?
ನಾನು ಹೈಸ್ಕೂಲ್ ಕಡ್ಕೋಳಲ್ಲಿ ಹೈಸ್ಕೂಲ್ ಮುಗಿಸುವಾಗ ನಮ್ಮ ಶಾಲೆಗೆ ಶಿಕ್ಷಕರು ಬಂದಿದ್ದರು.
ಓಕೆ,
ಇಲ್ಲಿ ಯಡ್ರಾಮಿಯಲ್ಲಿ ಕಾಲೇಜು ಫಸ್ಟ್ ತೆಗೆಯುತ್ತಿದ್ದಾರೆ.
ಹೌದು ಹೌದು,
ಇಲ್ಲಿ ಹಚ್ಚಿದರೆ ನಿಮಗೆ ಉತ್ತೀರ್ಣವಾದ ಫಲಿತಾಂಶ ನೀಡುತ್ತೇನೆ ಎಂದು ನಮಗೆ ಹೇಳಿದಾಗ ಭರವಸೆ ಇತ್ತು.
ಒಂದು ಭರವಸೆ ಕೊಟ್ಟಿದ್ರು. ಓಕೆ,
ಆದರೆ ನಾವು ಜೇವರ್ಗಿ ಹಚ್ಬೇಕಂತ ಅಂದ್ಕೊಂಡಿದ್ವಿ.
ಹೌದೌದು,
ಆದರೆ ನಮ್ಮ ಊರಿಗೆ, ನಮ್ಮ ಸುತ್ತಮುತ್ತ ಹಳ್ಳಿಗೆ ನಮಗೆ ಹೆಲ್ಪ್ ಆಗಲಿ ಅಂತೇಳಿ ನಾವು ಇದೇ ಕಾಲೇಜ
ಅಂದರೆ ನಿಯರೆಸ್ಟ್ ಆಗುತ್ತೆ ಪ್ಲೇಸ್, ಹಾಗಾಗಿ ಹೋಗಿ ಬರೋದಕ್ಕೂ ಇಲ್ಲೇ ಇದ್ರಾ ಅಥವಾ ಹೋಗಿ ಬರ್ತಾ ಇದ್ರಾ?
ಹಾಂ ರೀ ಸರ್. ನಾವು ದಿನಾಲೂ ಹೋಗು ಬರೋದು ಮಾಡ್ತಿದ್ವಿ.
ಟ್ರಾವೆಲ್ ಇತ್ತು.
ಹಾಂ ರೀ.
ಸೊ ಈ ಒಂದು ಗ್ಯಾಪಲ್ಲಿ ಇಷ್ಟೊಂದು ಪರ್ಸೆಂಟೇಜ್ ಮಾಡ್ಬೇಕಾದ್ರೆ ಸೊ ಟೈಮನ್ನು ಹೇಗೆ ಮ್ಯಾನೇಜ್ಮೆಂಟ್ ಮಾಡಿದ್ ನೀವು?
ನಾವು ದಿನಾಲೂ ಕಾಲೇಜ ಬೆಳಗ್ಗೆ 8:30ರಿಂದ 1:30 ತನಕ ಇತ್ತು ರೀ ಸರ.
ಹಾಂ ಹಾಂ ಹಾಂ
ಮತ್ತು ಊರಿಗೆ ಹೋಗಿ ಮುಟ್ಟುವಂತ 4 ಗಂಟೆ ಆಗ್ತಿತ್ತು.
ಹ್ಞೂ ಹ್ಞೂ
ಅಲ್ಲಿಂದ 4 ಗಂಟೆಯಿಂದ 6 ಗಂಟೆ ತನಕ 2 ಗಂಟೆ ಓದ್ಕೊಂಡು, ಮತ್ತು ರಾತ್ರಿ 7 ಗಂಟೆಯಿಂದ 11 ಗಂಟೆ ತನಕ ಓದ್ಕೋತ ಹಿಂಗೆ ಟೈಮ್ ಕವರ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ತಂದೆ ತಾಯಿ ಏನು ಮಾಡ್ತಾರೆ?
ನಮ್ಮ ತಂದೆ ತಾಯಿ ಕೃಷಿಕರು.
ಕೃಷಿಕರು.
ಹ್ಞೂ.
ಸೊ ಹೇಗಿತ್ತು ಅವ್ರ ಸಪೋರ್ಟು? ಯಾಕಂದರೆ ಕೃಷಿಕರಾಗಿರು ಕೂಡ ಸೊ ಮಗಳನ್ನು ಓದಿಸ್ಬೇಕು ಅನ್ನೋ ಒಂದು ದೃಢವಾದ ನಂಬಿಕೆಯಿಂದ, ಸಂಕಲ್ಪದಿಂದ ಸೊ ಯಾವ ಥರ ಸಪೋರ್ಟ್ ಮಾಡಿದ್ರಿ ನಿಮ್ಮ ತಂದೆ ತಾಯಿಯವರು?
ಅವರು ತಾವು ಓದಿಲ್ಲ ಅಂದರೂ ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಉತ್ತೀರ್ಣವಾಗಲಿ ಎಂದು ತುಂಬ ಸಪೋರ್ಟ್ ಮಾಡ್ತಿದ್ರು.
ಹ್ಞೂ,
ನಮ್ಮ ಪಪ್ಪರು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ರು. ಚೆನ್ನಾಗಿ ಓದು, ನೀನೇನು ಭಯ ಪಡಬೇಡ, ನೀನು ಎಷ್ಟು ಓದಿದ್ರು ನಾನು ಓದಿಸ್ತೀನಿ ಅಂತ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ರು.
ತುಂಬ ಸಪೋರ್ಟಿವ್ ಆಗಿತ್ತು. ಸೊ ಅಮ್ಮ ಅವ್ರದ್ದು ಸಪೋರ್ಟ್ ಮಾಡ್ತಾಯಿದ್ರು.
ಅಮ್ಮನೂ ತುಂಬ ಸಪೋರ್ಟ್ ಮಾಡ್ತಿದ್ರು.
ಓಕೆ, ಒಟ್ಟಾರೆಯಾಗಿ ತಮಗೆ ಓದಿನಲ್ಲಿ ಯಾವುದೇ ಕುಂದುಕೊರತೆ ಬರ್ದರಾಗೆ ನೋಡ್ಕೊಂಡಿದ್ದಾರೆ.
ಹಾಂ ರೀ ಸರ್.
ಓಕೆ ಓಕೆ. ಜೊತೆಗೆ ನಿಮ್ಮ ಜೂನಿಯರ್ಸ್ಗೆ ಯಾವ ಥರ ಗೈಡ್ ಮಾಡ್ತಾರಾ ಓದೋದ್ರಲ್ಲಿ ಆಗಿರ್ಬೋದು, ಜೊತೆಗೆ ಈ ಕಾಲೇಜ್ ಬಗ್ಗೆ ಆಗಿರ್ಬೋದು?
ಇಲ್ಲಿ ಕಾಲೇಜ್ ತುಂಬ ಉತ್ತೀರ್ಣವಾದ ಉಪನ್ಯಾಸಕರು ಬೋಧನೆ ನೀಡುತ್ತಿದ್ದಾರೆ.
ಓಕೆ
ಉತ್ತಮವಾದ ಮೈದಾನ, ಕಟ್ಟಡ ಒಳಗೊಂಡಿದೆ.
ಓಕೆ,
ನಮ್ಮ ಜೂನಿಯರ್ಗೆ ಏನು ಹೇಳ್ಬೇಕಂದ್ರೆ, ಒಮ್ಮೆಲೆ ಕುಂತ್ಕೊಂಡು ಓದ್ತೀನಿ ಅಂದರೆ ಮುಗ್ಸೋಕ್ಕಾಗಲ್ಲ.
ಹೌದು,
ದಿನಾಲು ಫಸ್ಟ್ PUC ಅಂತ ಅವ್ರು ಓದ್ಕೊಂಡು ಪ್ರಾರಂಭ ಮಾಡಿದ್ರೆ ಅವಾಗ ಅವರಿಗೆ ಓದೋ ಉತ್ಸಾಹ ತುಂಬ ಬೆಳೆಯುತ್ತದೆ.
ಖಂಡಿತ.
ಹಾಗಾಗಿ ಓದ್ಕೋತ ಹೋದರೆ ಅವ್ರಿಗೆ ತುಂಬ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ.
ಓಕೆ ಓಕೆ. ಅದರಂತೆ ಈ ಕಾಲೇಜಿನ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಸ್ಟಾಫ್ಗಳು ಯಾವ ಥರ ಸಪೋರ್ಟಿವ್ ಆಗಿದ್ರು ತಮಗೆ?
ತುಂಬ ಸಪೋರ್ಟಿವ್ ಆಗಿದ್ರು. ಹೇಗೆಂದರೆ ಇಲ್ಲಿ ಘಟಕ ಪರೀಕ್ಷೆಗಳು ತುಂಬ ತಗೋತಾ ಇದ್ರು.
ಹ್ಞೂ ಹ್ಞೂ
ಒಂದು ಲೆಸನ್ ಮುಗಿದ ತಕ್ಷಣ ಅದು ಹೇಗೆ ನಾವು ಅರ್ಥ ಮಾಡ್ಕೊಂಡಿವಂತ ಶಿಕ್ಷಕರು ನಮಗೆ ಘಟಕ ಪರೀಕ್ಷೆ ತಗೋತಾ ಇದ್ರು.
ಹ್ಞೂ
ಯಾವುದೇ ಒಂದು ವಿಷಯ ತಿಳಿಲ್ಲ ಅಂದ್ರೆ ಕಠಿಣವಾದ ವಿಷಯ ಕೂಡ ಸರಳವಾಗಿ ಹೇಳಿಕೊಡ್ತಿದ್ರು.
ಹೇಳ್ಕೊಡ್ತಾರೆ ಕ್ಲಿಯರ್ ಆಗಿ. ಟ್ಯೂಷನ್ ಏನಾದ್ರು ತಗೊಂಡಿದ್ರಾ?
ಹಾಂ, ಇಲ್ಲೇ ನಮ್ಮ ಕಾಲೇಜಲ್ಲಿ ಬೇಸಿಗೆ ವೆಕೇಶನ್ ಹಾಕಿದ್ರು ನಮಗೆ ಸೆಕೆಂಡ್ PU Help ಆಗಲ್ಲ ಅಂತೇಳಿ.
ಎಲ್ಲಿ? okay okay.
ಒಮ್ಮೆ ಜೂನ್ದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಹೆಲ್ಪ್ ಆಗಲ್ಲ ಅಂತೆ 3 ತಿಂಗಳು ವೆಕೇಶನ್ ಹಾಕಿದ್ರು.
ಹ್ಞೂ ಹ್ಞೂ 3 ತಿಂಗಳು ವೆಕೇಶನ್ ಹಾಕಿದ್ದಾರೆ ಫ್ರೀಯಾಗಿ.
ಫ್ರೀಯಾಗಿ ಕಲಿಸಿದ್ರು. ಹಾಂ ಸರ್.
ಓಕೆ ಓಕೆ, ದುಡ್ಡೇನು ತೊಗೊಳಲ್ಲ ಹಂಗಾರೆ, ಫ್ರೀಯಾಗಿತ್ತು.
ಇಲ್ಲ ಸರ್. ಹಾಂ ರೀ.
Okay okay, thank you.
Thank you sir.